ಮುಂದೆ ಶ್ರೀಕೃಷ್ಣ ಆ ಗೋಪಿಕಾ ಸ್ತ್ರೀಯರಿಗೆಲ್ಲ ಮೋಕ್ಷ ಕೊಡುವವನು. ಅವರಿಗೆಲ್ಲ ಮೋಕ್ಷ ಕೊಟ್ಟಾಗ ಇನ್ನೂ ಕೆಲವರು ಯೋಗಿಗಳು, ದೊಡ್ಡ ದೊಡ್ಡ ಆಚಾರ ಮಂದಿ ಹಾಗೆ ಇರ್ತಾರೆ. ಇವರಿಗೆಲ್ಲ ಮೋಕ್ಷ ಆಗಿರ್ತದೆ. ಆಗ ಇವರಿಗೆ ಸಿಟ್ಟು ಬರ್ತದೆ, ನಾವು ಎಷ್ಟು ಅನುಷ್ಠಾನ ಎಲ್ಲ ಮಾಡಿಕೊಂಡಿದ್ದೀವಿ, ನಮ್ಮನ್ನು ಬಿಟ್ಟು ಈ ಸ್ತ್ರೀಯರಿಗೆ, ಹೆಣ್ಣು ಮಕ್ಕಳಿಗೆ ಮೋಕ್ಷ ಕೊಟ್ಟನಲ್ಲ ಕೃಷ್ಣ ಅಂತ ಅವರಿಗೆಲ್ಲ ಕೋಪ ಬಂದರೆ ಆ ಕೋಪ ಪರಿಹಾರ ಮಾಡಲಿಕ್ಕೆ ಅವರಿಗೇನಾದರೂ ಉತ್ತರ ಕೊಡಬೇಕು. ಅದಕ್ಕೋಸ್ಕರ ಗೋಪಿಕಾ ಸ್ತ್ರೀಯರ ಮನೆಗೆ ಹೋಗಿ ಹಾಲು ಮೊಸರು ಬೆಣ್ಣೆ ಕದೀತಿದ್ನಂತೆ. ಯಾರಾದರೂ ಆಕ್ಷೇಪ ಮಾಡಿದರೆ ಅವ್ರಿಗೆ ಯಾಕೆ ಮೋಕ್ಷ ಕೊಟ್ಟು, ಹೆಣ್ಮಕ್ಳಲ್ವೇ ಅಂತ ಕೇಳಿದರೆ, ಅವ್ರ ಮನೆ ಹಾಲು ಕದ್ದಿದ್ದೀನಿ, ಅವ್ರ ಬೆಣ್ಣೆ ಕದ್ದಿದ್ದೀನಿ, ಅದಕ್ಕೋಸ್ಕರ ಅದಕ್ಕೆ ಪ್ರತಿಯಾಗಿ ಮೋಕ್ಷ ಕೊಟ್ಟೆ ಅಂತ ಉತ್ತರ ಕೊಡಬೇಕು. ಅದಕ್ಕೋಸ್ಕರ ಶ್ರೀಕೃಷ್ಣ ತಾನು ಅವರಿಗೆ ಕ್ಷೀರ ಸಮುದ್ರವನ್ನು ಕೊಡೋದಕ್ಕೋಸ್ಕರ ಒಂದು ಲೋಟ ಹಾಲು ಕದ್ದಿದ್ದಾನಷ್ಟೇ. ಮೋಕ್ಷ ಕೊಡೋದು ಅಂದ್ರೇನು? ಕ್ಷೀರ ಸಮುದ್ರದಲ್ಲಿ ವಾಸಸ್ಥಳ ಕೊಡೋದು, ಅದೇ ಮೋಕ್ಷ ಅಂದರೆ. ಶ್ವೇತದ್ವೀಪ ಅಂತ ಒಂದು ಮಂದಿರ ಇದೆ ಪರಮಾತ್ಮಂದು, ಅದು ಕ್ಷೀರ ಸಮುದ್ರದಲ್ಲಿ ಇರೋದು. ಆ ಶ್ವೇತದ್ವೀಪಕ್ಕೆ ಹೋಗೋದೇ ಮೋಕ್ಷ ಅಂದರೆ. ಆ ಕ್ಷೀರ ಸಮುದ್ರದಲ್ಲಿ ಅವರನ್ನೆಲ್ಲ ಕರೆಸ್ಕೋಬೇಕಾಗಿದೆ. ಅದಕ್ಕೋಸ್ಕರ ಅವರ ಮನೆಯಿಂದ ತಾನು ಸ್ವಲ್ಪ ಕ್ಷೀರವನ್ನು ಕದ್ದು ಪಾನ ಮಾಡಿದ್ದಾನೆ. ಅದಕ್ಕೆ ಅವರಿಗೆ ಕ್ಷೀರ ಸಮುದ್ರವನ್ನು ಕೊಟ್ಟ. ಈ ರೀತಿ ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳಿಕ್ಕೋಸ್ಕರವಾಗಿ ಶ್ರೀಕೃಷ್ಣ ಹಾಲು ಮೊಸರು ಬೆಣ್ಣೆ ಇದನ್ನೆಲ್ಲ ಕದೀತಾ ಇದ್ದ. ಗೋಪಿಕಾ ಸ್ತ್ರೀಯರು ಕೃಷ್ಣನ ಈ ಚೇಷ್ಟೆಯನ್ನು ಯಶೋಧಾದೇವಿ ಹತ್ರ ಬಂದು ಏನೇನು ಮಾಡಿದ ಕೃಷ್ಣ ತಮ್ಮ ತಮ್ಮ ಮನೆಗಳಿಗೆ ಬಂದು ಎಲ್ಲರೂ ಕೂಡ ಬಂದು ಹೇಳ್ತಾರೆ, ಇದು ದೂರು ಕೊಟ್ಟದ್ದು ಅಂತ ಅಲ್ಲ, ಮೋಕ್ಷವನ್ನು ಸಂಪಾದನೆ ಮಾಡಿದರು ಅಂತ ಅರ್ಥ. ಯಾಕೆ ಕೃಷ್ಣನ ಮೇಲೆ ದೂರು ಕೊಡುವಾಗ ಕೃಷ್ಣ ಮಾಡಿದ ಗುಣಗಾನ ಮಾಡಿದ ಹಾಗಾಯಿತು. ಅವನೇನು ನವನೀತ ಚೋರನಾಗಿದ್ದ ಅದನ್ನೆಲ್ಲ ಬಂದು ಹೇಳಿದಾಗ ಕೃಷ್ಣನ ಗುಣಗಾನ ಮಾಡಿದಂತಾಗಿ ಅವರಿಗೆಲ್ಲ ಅದು ಮೋಕ್ಷಕ್ಕೆ ಕಾರಣವೇ ಆಯಿತು. ಆ ರೀತಿಯಲ್ಲಿ ಗೋಪಿಕಾ ಸ್ತ್ರೀಯರು ಬಂದು ಕೃಷ್ಣನ ಬಗ್ಗೆ ದೂರು ಕೊಡ್ತಾ ಇದ್ದಾರೆ. ಒಂದು ಮನೆಗೆ, ಗೋಪಿಕಾ ಸ್ತ್ರೀ ಮನೆಗೆ ಕೃಷ್ಣ ಹೋಗಿದ್ದಾನೆ, ಸ್ನೇಹಿತರನ್ನೆಲ್ಲ ಕರ್ಕೊಂಡು, ಅನೇಕ ಮಂದಿ ಗೆಳೆಯರನ್ನ ಕರ್ಕೊಂಡು ನಾನಾ ಬೇರೆ ಬೇರೆಯವರ ಮನೆಗೆ ಹೋಗೋದು, ಚೇಷ್ಟೆ ಮಾಡೋದು. ಒಂದು ದಿವಸ ಹುಡುಗರಿಗೆಲ್ಲ ಹೇಳಿದ್ನಂತೆ, ಇವತ್ತು ಇವ್ರ ಮನೆಗೆ ಹೋಗೋಣ ಅಂತ. ಯಾಕೆ ಅಂದರೆ ಮನೆ ಮುಂದೆ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಆ ಕಡೆ ಈ ಕಡೆ ಬಾಳೆ ಕಂಬ ಇಟ್ಟಿದ್ದಾರೆ, ಹಸಿರು ತೋರಣ ಕಟ್ಟಿದ್ದಾರೆ, ಅವ್ರ ಮನೆಯಲ್ಲಿ ಏನೋ ಸಮಾರಂಭ ಇರಬೇಕು. ಇಲ್ದಿದ್ರೆ ಈ ಶೃಂಗಾರ ಯಾಕೆ ಮಾಡ್ತಾರೆ ಮನೆ ಮುಂದೆ? ಅಂಗಳ ಥಳಿ ಹಾಕಿ, ದೊಡ್ಡದಾಗಿ ರಂಗೋಲಿ ಹಾಕಿ ಇವೆಲ್ಲ ಶೃಂಗಾರ ಮಾಡಿಟ್ಟಿದ್ದಾರೆ, ಏನೋ ಸಮಾರಂಭ ಇರಬೇಕು, ದೇವರಿಗೊಂದು ಅಪರೂಪಕ್ಕೆ ಪಂಚಾಮೃತನೂ ಮಾಡ್ತಾರೆ ಅಂತ ಕಾಣುತ್ತೆ. ಸಮಾರಂಭ ಅಂದಮೇಲೆ ಅವತ್ತು ಪಂಚಾಮೃತ ಆಗಬೇಕು.
ದಿನ ದಿನ ಇರೋದಿಲ್ಲ, ಅವತ್ತಂತೂ ಇದ್ದೇ ಇರ್ತದೆ. ಕೃಷ್ಣನು ಹೇಳಿದ್ನಂತೆ, ದಿನ ಬರೇ ಹಾಲು ಮೊಸರು ಕದ್ದು ಕುಡಿದು ಸಾಕಾಗಿದೆ, ಪಂಚಾಮೃತನೇ ಕದಿಯೋಣ ಚೆನ್ನಾಗಿರ್ತದೆ ಅಂತ ಅಂತ. ಬಹಳ ರುಚಿಯಾಗಿರ್ತದೆ ಪಂಚಾಮೃತ. ಕೃಷ್ಣ ಹೇಳಿದ ಹುಡುಗರಿಗೆಲ್ಲ ಪಂಚಾಮೃತನೇ ಮಾಡ್ತಾರೆ, ತಗೊಂಡ್ಬಿಡೋಣ ಅಂತ. ಸೀದಾ ಹೋದ. ಮನೆ ಸಮಾರಂಭ. ಗೋಪಿಕಾ ಸ್ತ್ರೀ ಎಲ್ಲೋ ತನ್ನ ಕೆಲಸದಲ್ಲಿ ತೊಡಗಿದ್ದಾಳೆ. ಪ್ರತಿಯೊಬ್ಬರೂ ತಮ್ಮ ತಮ್ಮ ಕೆಲಸದಲ್ಲಿ ತಂಪಾಟಿಗೆ ತಾವು ತೊಡಗಿದ್ದಾರೆ. ಕೃಷ್ಣ ಹೋದಾಗ ಯಾರೂ ಗಮನಿಸಲಿಲ್ಲ. ಸೀದಾ ದೇವ್ರ ಕೋಣೆಗೆ ಹೋದ, ದೇವ್ರ ಮನೆಗೆ ಹೋದ. ಪಂಚಾಮೃತಕ್ಕೆ ಸಾಮಾನೆಲ್ಲ ಇಟ್ಟಿದ್ರು, ಘಂಟಾಮಣಿ ಇಟ್ಟಿದ್ರು. ಆಚಾರ್ಯನೂ ಬಂದಿದ್ದಿಲ್ಲ ಪಂಚಾಮೃತ ಮಾಡೋರು. ಸ್ವಲ್ಪ ತಡ ಮಾಡಿ ಬರೋದು ಜಾಸ್ತಿ. ನಾಲ್ಕೈದು ಮನೆ ಒಪ್ಕೊಂಡಿರ್ತಾರೆ, ಬೇಗ ಬರ್ಲಿಕ್ಕೆ ಆಗೋದಿಲ್ಲ, ಎಲ್ಲ ಮನೆ ಮುಗಿಸ್ಕೊಂಡು ಬರ್ಬೇಕಲ್ಲ, ಅದಕ್ಕೋಸ್ಕರ ತಡ ಆಗಿತ್ತು. ಕೃಷ್ಣ ಎರಡು ಮೂರು ಸಲ ಹೋಗಿ ನೋಡಿ ಬಂದ. ಇನ್ನು ಪಂಚಾಮೃತ ಸಾಮಾನು ಹಾಗೇ ಇದೆ, ದೇವ್ರಿಗೆ ಪಂಚಾಮೃತ ಹಾಗೇ ಇಲ್ಲ ಕದಿಯೋಣ ಅಂದರೆ. ತನಗೆ ಸಿಟ್ಟು ಬಂತು, ಹುಡುಗರನ್ನ ಕರ್ಕೊಂಡು ಹೋದ, ಮಣೆ ಮೇಲೆ ಕೂತ್ಕೊಂಡ, ಪ್ರಗೃಹ್ಯ ಘಂಟಾಂ ಘಂಟಾಮಣಿ ತಗೊಂಡ, ಅಪರೇಣ ಪಾತ್ರಂ ಇನ್ನೊಂದು ಕೈಯಲ್ಲಿ ಹಾಲಿನ ಪಾತ್ರೆ ಹಿಡ್ಕೊಂಡ, ಕರೇಣ ಚಾನ್ನೇನ ಪಯಃಪಿಬಂತಂ ಮೂರನೇ ಕೈಯಿಂದ ಹಾಲು ಕುಡಿತಿದ್ದಾನೆ. ಜೊತೆಗೆ ಶಿಷ್ಯರು ಬಂದಿದ್ರಲ್ಲ, ನಾಲ್ಕನೇ ಕೈಯಿಂದ ಅವರಿಗೂ ಕೊಡ್ತಿದ್ದಾನೆ, ಸಸ್ರೀಕಾಯಿ ಸಪರಿವಾರಾಯ ಅಂತ. ಹೀಗೆ ಚತುರ್ಭುಜನಾಗಿ ಕೂತುಕೊಂಡು ಆ ಹಾಲು ಮೊಸರು ಕುಡಿಯೋದನ್ನು ನೋಡಿ ಆ ಘಂಟಾನಾದ ಕೇಳಿ ಗೋಪಿಕಾಸ್ತ್ರೀ ಓಡಿ ಬಂದಂತೆ. ಇದೇನು ಆಚಾರ ಬಂದೇ ಬಿಟ್ಟಿದ್ದಾರೋ ಏನೋ, ಸುದ್ದಿನೇ ಇಲ್ವಲ್ಲ, ಮಡಿಲೇ ಬರ್ತಿರ್ತಾರೆ ಕೆಲವರು ಎಲ್ಲ ಮನೆಗೆ, ಮತ್ತೆ ಎಲ್ಲಿ ಸ್ನಾನ ಮಾಡೋಣ ಅಂತ ಬಂದು ಕೂತಿರ್ಬೇಕು ಅಂತ ಬಂದು ನೋಡಿದ್ರೆ ಮನೆ ಪೂಜಾ ಆಚಾರ ಅಲ್ಲ, ಕೃಷ್ಣಾಚಾರ್ಯ ಕೂತಿದ್ದಾರೆ ಇಲ್ಲಿ ಬಂದು. ಪ್ರಗೃಹ್ಯ ಘಂಟಾಮಪರೇಣ ಪಾತ್ರಂ ಕರೇಣ ಚಾನ್ಯೇನ ಪಯಃ ಪಿಬಂತಂ ನಿಶಾಮ್ಯ ಮಿತ್ರಾಣಿ ಚ ತರ್ಪಯಂತಂ ಸುವಿಸ್ಮಿತಾ ಕಾಪಿ ಬಭೂವ ತೂಷ್ಣೀಂ. ಆ ಕೃಷ್ಣನ ಚತುರ್ಭುಜ ಮೂರ್ತಿಯನ್ನು ನೋಡಿ, ಅವನ ಆ ಪಂಚಾಮೃತ ಕುಡಿಯೋದನ್ನು ನೋಡಿ, ಹಾಲು ಮೊಸರು ಕುಡಿಯೋದನ್ನು ನೋಡಿ ಗಾಬರಿಯಾಗಿ ಸ್ತಬ್ಧಳಾಗಿ ಸುಮ್ಮನೆ ನಿಂತುಬಿಟ್ಲಂತೆ, ಮೂಕಳಾಗಿ ಬಿಟ್ಲಂತೆ. ಬಂದು ಯಶೋಧಾದೇವಿ ಹತ್ರ ಹೇಳ್ತಾ ಇದ್ದಾಳೆ, ಕೃಷ್ಣನ ಈ ರೂಪ ನೋಡಿದೆ ಇವತ್ತು ನಾನು ನಮ್ಮ ಮನೆಯಲ್ಲಿ ಅಂತ. ಇನ್ನೊಂದು ಮನೆಗೆ ಹೋಗಿದ್ದಾನೆ ಕೃಷ್ಣ. ನೆಲುವಿನ ಮೇಲೆ ಬೆಣ್ಣೆ ಇಟ್ಟಿದ್ರು. ಆ ಹಗ್ಗದಿಂದ ನೆಲವು ಅಂತ ಕಟ್ಟಿ ಜಂತಿಗೆ ತಗಲಾಕಿರ್ತಾರೆ, ಬೆಕ್ಕು ತಿನ್ನಬಾರದು ಅಂತ. ಆ ನೆಲುವಿನ ಮೇಲೆ ಗಡಿಗೆ, ಗಡಿಗೆಯಲ್ಲಿ ನೀರು, ನೀರಿನಲ್ಲಿ ಬೆಣ್ಣೆ ಮುದ್ದೆ, ಅದನ್ನು ತಗೊಂಡಿದ್ದಾನೆ ಕೃಷ್ಣ. ಸಣ್ಣ ಪುಟ್ಟ ಬಾಲಕ ಆ ಬೆಣ್ಣೆ ಮುದ್ದೆ ಕದ್ದು ತಗೊಂಡು ಮನೆಗೆ ಹೋಗ್ತಾ ಇದ್ದಾನೆ. ಅಷ್ಟೊತ್ತಿಗೆ ಗೋಪಿಕಾಸ್ತ್ರೀ ಬಂದ್ಲು. ಕೈಯಲ್ಲಿ ಬೆಣ್ಣೆ ಮುದ್ದೆ ಇದೆ, ಬ ಮಾಡ್ತೀನಿ ನನ್ನ ಅಂತ ಹೊಡಿಲಿಕ್ಕೆ ಅಂತ ಬೆತ್ತ ತಗೊಂಡು ಬಂದರೆ ದೊಡ್ಡ ಮನೆ, ಇಡೀ ಮನೆ ತುಂಬ ಓಡಾಡಿಸಿಬಿಟ್ನಂತೆ. ಅವಳು ಕೈಗೆ ಸಿಗ್ಬಿಡ್ಲಿಲ್ಲ. ಎಲ್ಲೆಲ್ಲಿ ಕೃಷ್ಣ ಹೋಗ್ತಾನೋ ಬೆನ್ನಿಂದ ಹೋಗ್ತಾ ಇದ್ದಾಳೆ. ಹೋಗುವಾಗ ರಭಸದಿಂದ ಅವಳು ತಲೆಯಲ್ಲಿ ಮುಡಿದ ಮಲ್ಲಿಗೆ ಹೂವೆಲ್ಲ ಬೀಳ್ತಾ ಹೋಯ್ತಂತೆ. ಅಷ್ಟು ರಭಸದಿಂದ ಹೋದ್ಲು. ಕೃಷ್ಣನ ಪಾದ ಗುರುತಿನ ಮೇಲೆಲ್ಲ ಹೂ ಬಿದ್ದು ಅವನ ಪಾದ ಪೂಜೆ ಮಾಡಿದ ಹಾಗಾಯಿತು ಅಂತ ವಾದಿರಾಜರು ವರ್ಣನೆ ಮಾಡ್ತಾ ಇದ್ದಾರೆ. ಯಾರ್ದಾದ್ರೂ ಮನೆಗೆ ಬೆಣ್ಣೆ ಕದಿಲಿಕ್ಕೆ ಹೋದಾಗ ಅವರು ಬೈದ್ರೆ ಕೃಷ್ಣನ್ನ ಯಾರಿಗೂ ಗೊತ್ತಾಗದಿದ್ದ ಹಾಗೆ ಹೋಗ್ತಿದ್ದ. ಅಕಸ್ಮಾತ್ ಸಿಕ್ಕಿಬಿದ್ದಾಗ ಬೈತಿದ್ರು. ಯಾರ್ಯಾರಾದರೂ ಬೈದ್ರೆ ಅವರ ಪುಣ್ಯವನ್ನೆಲ್ಲ ಕದೀತಿದ್ದ. ಬರೀ ಹಾಲು ಮೊಸರು ಕದಿಯೋದಲ್ಲ, ಪುಣ್ಯನೂ ಕದ್ದು ಬಿಡ್ತಿದ್ದ ಬೈದ್ರೆ. ಬೈಲಿಲ್ಲ ಅಂತಾದರೆ ಅವರಿಗೆ ಸಾಕಷ್ಟು ಪುಣ್ಯವನ್ನು ಕೊಟ್ಟು, ಅಗಣ್ಯ ಪುಣ್ಯಾಖ್ಯ ಧನಾನಿದಾಯಿ, ಪುಣ್ಯ ಅನ್ನುವಂಥ ಧನವನ್ನು ಕೊಟ್ಟು ತನ್ನ ಮನೆಗೆ ಹೋಗ್ತಿದ್ದ ಕೃಷ್ಣ. ಹೀಗೆ ಬೈದವರ ಪುಣ್ಯ ಹ್ರಾಸ ಮಾಡಿದ್ದಾನೆ. ಸಂತೋಷಪಟ್ಟು ಬೆಣ್ಣೆ ತಿನ್ನಿಸಿದವರಿಗೆ ಪುಣ್ಯವನ್ನು ಕೊಟ್ಟು ಹೋಗ್ತಾ ಇದ್ದ. ನಿಜವಾಗಿಯೂ ಕಳ್ಳತನ ಅನ್ನೋದು ಲೋಕದಲ್ಲಿ ನಿಂದಿತ, ಎಲ್ಲರೂ ಬೈತಾರೆ ಕಳ್ಳರನ್ನ, ನಿಂದಿತವಾದದ್ದದು. ಆದರೆ ಕೃಷ್ಣನಿಗೆ ಮಾತ್ರ ಅದು ಹೊಗಳಿಕೆಯ ವಿಷಯ ಆಗೋಯ್ತು. ಕೃಷ್ಣ ಬೆಣ್ಣೆ ಕದ್ದ, ಹಾಲು ಕದ್ದ ಅಂದ್ರೆ ಅದನ್ನು ಹೊಗಳಿ ಗಾನ ಮಾಡಿ ಎಲ್ಲರೂ ಕೂಡ ಸಂತೋಷ ಪಡೋ ರೀತಿಯಲ್ಲಿ ಆಯಿತು. ಯಾಕೆ ಅಂದರೆ ಲಕ್ಷ್ಮೀ ಕಟಾಕ್ಷ ಬಿದ್ದವನವನು. ಲಕ್ಷ್ಮಿ ಇದ್ಲು ಅಂತಂದ್ರೆ ಏನು ಮಾಡಿದ್ರೂ ನಡೀತದೆ. ಲಕ್ಷ್ಮಿ ಇಲ್ದಿದ್ದವ್ರ ಮೇಲೆ ಎಲ್ಲ ಅಪವಾದಗಳು ಬರೋದು. ಲಕ್ಷ್ಮೀ ಕಟಾಕ್ಷ ಇದ್ದದ್ರಿಂದ ಅವನ ದೋಷವೂ ಕೂಡ, ಚೌರ್ಯ ಅನ್ನೋ ದೋಷವೂ ಕೂಡ ಗುಣವೇ ಆಗೋಯ್ತು. ಚೌರ್ಯವನ್ನ ನಿತರಾಂ ಗೃಣದ್ಭ್ಯ, ಚೆನ್ನಾಗಿ ಹೊಗಳತಕ್ಕಂಥವರಿಗೆ ಮೋಕ್ಷವನ್ನೇ ಕೊಟ್ಟಿದ್ದಾನೆ ಶ್ರೀಕೃಷ್ಣ. ಇಲ್ಲದೆ ಇದ್ರೆ ಯಾರಾದರೂ ಬೈದ್ರೆ ಮಾಡಿದ್ರೆ ಅಲ್ಲಿರ್ತಕ್ಕಂಥ ಸಣ್ಣ ಮಕ್ಕಳನ್ನ ಚೂಟಿ ಅಳಿಸಿ ಹೋಗ್ತಿದ್ನಂತೆ, ಇಲ್ಲ ಬೆಕ್ಕಿಗೆ ತಿನ್ನಿಸ್ತಿದ್ನಂತೆ. ಬೈಲಿಲ್ಲ, ಸುಮ್ಮನೆ ಇದ್ರು ಅಂತಂದ್ರೆ ಅವ್ರು ಯಾವ ಹಾನಿ ಮಾಡ್ತಾ ಇದ್ದಿಲ್ಲ. ಒಂದು ಮನೆಗೆ ಹೋಗಿದ್ದಾನೆ ಕೃಷ್ಣ, ಸದಾ ಹೆಣ್ಮಗಳು ಬೈತಿದ್ಲಂತೆ. ಮನೆಗೆ ಬರಬೇಡ ನೀನು, ಬಂದ ಕೂಡಲೇ ಬೈಯೋದು, ಬಾಗಿಲು ಹಾಕೋದು, ಇದೆಲ್ಲ ಮಾಡ್ತಿದ್ಲಂತೆ. ಒಂದ್ಸಲ ಬಾಗಿಲು ತೆಗೆದಿತ್ತು, ಕೃಷ್ಣ ಹೋದ, ಯಾರೂ ಕಾಣಿಸ್ಲಿಲ್ಲ. ಬೆಣ್ಣೆ ತಿಂದ್ಬಿಟ್ಟ. ಹೊರಗಡೆ ಬಂದ, ಮಂಚದ ಮೇಲೆ ಯಜಮಾನರು ಮಲಗಿದ್ರು. ಚೆನ್ನಾಗಿ ಅಭ್ಯಂಜನ ಮಾಡಿ, ಮೈ ಕೈಯೆಲ್ಲ ನೋವಾಗಿತ್ತು, ಚೆನ್ನಾಗಿ ಎಣ್ಣೆ ಹಚ್ಕೊಂಡು ಬಿಸಿ ಬಿಸಿ ನೀರು ಹಾಕ್ಕೊಂಡು ಅಭ್ಯಂಗ ಮಾಡಿ ಮಲಗಿದ್ದಾರೆ ಮಂಚದ ಮೇಲೆ. ಚೆನ್ನಾಗಿ ನಿದ್ದೆ ಬಂದಿದೆ. ಆ ಹಸಿ ತಲೆ ಒಣಗಲಿ ಅಂತ ಇಷ್ಟು ದೊಡ್ಡ ಜುಟ್ಟನ್ನು ಕೆಳಗಡೆ ಬಿಟ್ಟಿದ್ರಂತೆ. ಕೃಷ್ಣ ಬೆಣ್ಣೆ ತಿಂದು ಬಂದವನೇ ದಿನಾ ಬೈತಿದ್ರಲ್ಲ ಇವ್ರು ನನಗೆ, ಸರಿಯಾಗಿ ಇವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಆ ನಿದ್ದೆ ಮಾಡ್ತಾ ಇದ್ದ ಯಜಮಾನರ ಜುಟ್ಟು ತಗೊಂಡು ಕಾಲಿಗೆ ಕಟ್ಟಿದ್ನಂತೆ. ಇಳೆ ಬಿದ್ದಿತ್ತು, ಮಂಚದ ಕಾಲಿಗೆ ಕಟ್ಟಿದ. ಪಕ್ಕದಲ್ಲಿ ನಿಂತ್ಕೊಂಡು, ಯಜಮಾನ್ರೇ ನಿಮ್ ದನದ ಕೊಟ್ಟಿಗೆ ಬೆಂಕಿ ಬಿದ್ದಿದೆ ಅಂತ ಕೂಗಿದ್ನಂತೆ. ದಿಗ್ನ ಎದ್ರು, ಜುಟ್ಟಲ್ಲೇ ಉಳಿತು. ಹಿಂಗೆಲ್ಲ ಮಾಡ್ತಿದ್ನಂತೆ ಕೃಷ್ಣ. ಬೈದ್ರೆ ಅವ್ರಿಗೆ ಒಳ್ಳೆ ಇದು ಹೊಗಳಿದ್ರೆ ಪುಣ್ಯ ಕೊಡ್ತಿದ್ದ, ಇಲ್ಲದೆ ಇದ್ರೆ ಬೆಕ್ಕಿಗೆ ತಿನ್ನಿಸೋದು, ಅವ್ರಿಗೇನೆ ಏನಾದರೂ ಅನಿಷ್ಟ ಮಾಡಿ ಹೋಗ್ತಿದ್ನಂತೆ. ಹಾಗೆ ಕೃಷ್ಣ ಗೋಪಿಕಾಸ್ತ್ರೀಯರ ಮನೆಯಲ್ಲಿ ಬೆಣ್ಣೆ ಕದೀತಿದ್ದ. ಯಾರಾದರೂ ಎಲ್ಲಿ ಹೇಳ್ಬಿಡ್ತಾರೋ ನಾನು ಕಳ್ಳ ಅಂತ ಹೇಳಿ ಅವ್ರಿಗೆ ಮೋಕ್ಷ ಕೊಡ್ತೀನಿ ಅಂತ ಬಾಯಿ ಮುಚ್ಚಿಸ್ತಾ ಇದ್ನಂತೆ. ಮೋಕ್ಷ ಕೊಟ್ಟು ಬಾಯಿ ಮುಚ್ಚಿಸಿ ಕೂಡಿಸ್ತಾ ಇದ್ದ. ಇದು ಅವನಿಗೆ ಸಿ ಸ್ವಭಾವ ಸಿದ್ಧವಾದ ಸ್ವ ಇದು ಹಕ್ಕದು, ಅವನ ಸ್ವಭಾವ ಕಳ್ತನ ಅನ್ನೋದಂತ ವಾದಿರಾಜರು ಹೇಳ್ತಿದ್ದಾರೆ. ಯಾಕೆಂದರೆ ಮಹಾಭಾರತದಲ್ಲಿ ಒಂದು ಪ್ರಸಿದ್ಧ ಶ್ಲೋಕ ಇದೆ ಕೃಷ್ಣನ ಬಗ್ಗೆ, ಪರಮಾತ್ಮನ ಬಗ್ಗೆ. ನಾರಾಯಣೋ ನಾಮ ನರೋ ನರಾಣಾಂ ಪ್ರಸಿದ್ಧ ಚೋರಃ ಕಥಿತಃ ಪೃಥಿವ್ಯಾಂ ಅನೇಕ ಜನ್ಮಾರ್ಜಿತ ಪಾಪ ಸಂಚಯಂ ಹರತ್ಯಶೇಷಂ ಸ್ಮೃತ ಮಾತ್ರ ಏವ.
ನಾರಾಯಣೋ ನಾಮ ನರೋ ನರಾಣಾಂ ಪ್ರಸಿದ್ಧ ಚೋರಃ. ಮನುಷ್ಯರಲ್ಲಿ ಪ್ರಸಿದ್ಧ ಕಳ್ಳ ಅಂದರೆ ನಾರಾಯಣನೇ. ಯಾಕೆ ಅಂದರೆ ಅವನ ಹೆಸರು ಹೇಳಿದರೆ ಸಾಕು, ಅವನ ಸ್ಮರಣೆ ಮಾಡಿದರೆ ಸಾಕು, ಜನ್ಮ ಜನ್ಮಾಂತರದಿಂದ ನಾವು ಕೂಡಿಟ್ಟಂತಹ ಪಾಪವನ್ನು ಒಂದು ಕ್ಷಣದಲ್ಲಿ ಕದ್ದು ಬಿಡ್ತಾನೆ ಪಾಪವನ್ನು. ಯಾರಾದರೂ ನಾರಾಯಣ ಸ್ಮರಣೆ ಮಾಡಿದವರು ಪಾಪ ಉಳ್ಕೊಂಡವರು ಇದ್ದಾರೆ. ಅವನು ಸ್ಮರಣೆ ಮಾಡಿದರೆ ಸಾಕು, ನಾಮಕೀರ್ತನೆ ಮಾಡಿದರೆ ಸಾಕು, ಅನೇಕ ಜನ್ಮಾರ್ಜಿತ ಪಾಪ ಸಂಚಯಂ, ಎಲ್ಲ ಪಾಪವನ್ನು ಕದ್ದು ಅವರನ್ನ ಪುಣ್ಯವಂತರನ್ನಾಗಿ ಮಾಡ್ತಾನೆ. ಹೀಗೆ ಸ್ಮರಣೆ ಮಾಡಿದವರ ಪಾಪ ಕದಿಯೋದು ಪರಮಾತ್ಮನ ಸ್ವಭಾವ. ಆದ್ದರಿಂದ ಕೃಷ್ಣಾವತಾರದಲ್ಲಿ ಹಾಲು ಮೊಸರು ಬೆಣ್ಣೆ ಕದೀತಿದ್ದ ಅಂತ ಹೇಳಿದ್ದಾರೆ. ಈ ಕಳ್ಳತನ ಅನ್ನೋದು ಅವನಿಗೆ ಸಿದ್ಧವಾದ ವಿದ್ಯೆ. ಇನ್ನೊಂದು ಮನೆಯಲ್ಲಿ ಹೋಗಿದ್ದಾನೆ, ಗಡಿಗೆಯಲ್ಲಿದ್ದಂಥ ಬೆಣ್ಣೆ ಮುದ್ದೆ ಕೈಯಲ್ಲಿ ಹಿಡ್ಕೊಂಡಿದ್ದ. ಇನ್ನೇನು ಹೊರಡಬೇಕು, ಸ್ನೇಹಿತರಿಗೆಲ್ಲ ಕೊಟ್ಟು ತಿನ್ನಬೇಕು ಅನ್ನುವಾಗ ಗೋಪಿಕಾ ಸ್ತ್ರೀ ಬಂದ್ಬಿಟ್ಲು. ಬೆಣ್ಣೆ ಗಡಿಗೆ ಕೈ ಹಾಕಿದ್ದಾನೆ, ಆವಾಗಲೇ ಬಂದ್ಲು. ಬಂದವಳೇ ಕೇಳಿದ್ಲು, ಕೃಷ್ಣ ಯಾರು ನೀನು ಅಂತ ಕೇಳಿದ್ಲು. ಯಾರು ನೀನು? ನಾನು ಬಲರಾಮನ್ ತಮ್ಮ ಅಂದ. ಕೃಷ್ಣ ಅಂತ ಹೇಳಿಲ್ಲ, ಬಲರಾಮನ್ ತಮ್ಮ ಅಂತ. ಅಂದ್ರೆ ದೊಡ್ಡವ್ರ ಹೆಸರು ಹೇಳಿದ್ರೆ ಬಿಡ್ತಾರೇನೋ ಅಂತ ಕೆಲವರು. ಹಾಗೆ ಯಾರು ನೀನು ಅಂದ್ರೆ ಬಲರಾಮನ್ ಕಸ್ ಕಸ್ತ್ವಂಬಾಲ ಬಲಾನುಜಃ, ಬಲರಾಮನ್ ತಮ್ಮ. ಹಂಗಾದ್ರೆ ಯಶೋದಮ್ಮನ ಮಗ ಅಂತ ಅರ್ಥ ಆಯ್ತು. ನಮ್ಮನೆಗೆ ಯಾಕೆ ಬಂದಿ ಅಂತ ಕೇಳಿದ್ದು. ನಮ್ಮನೆಗೆ ಯಾಕೆ ಬಂದಿ? ಇದು ನಿಮ್ಮನೆ ಅಂತ ಗೊತ್ತಾಗಿಲ್ಲ, ನನ್ನ ಮನೆ ಅಂತ ಕನ್ಫ್ಯೂಸ್ ಮಾಡ್ಕೊಂಡು ಬಂದೆ ಅಂತ. ನಿನ್ನ ಮನೆ ಅಂತ ನೀನು ಅನ್ಕೊಂಡಿದ್ದೆ, ನನ್ನ ಮನೆ ಅಂತ ನಾನು ಅನ್ಕೊಂಡು ಬಂದೆ ಅಂತ. ನನ್ನ ಮನೆ ಅಂತ ತಿಳ್ಕೊಂಡು ನಾನು ಬಂದೆ ಅಂತಾನೆ ಕೃಷ್ಣ. ಅದರಲ್ಲಿ ತತ್ವ ಸೇರಿದೆ. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್. ನಿನ್ನ ಮನೆ ಅಂತ ನೀನು ಅನ್ಕೊಂಡಿದ್ದಿ, ಜಗತ್ತೇ ನನ್ನ ಮನೆ, ಇಡೀ ಜಗತ್ತು ನಂದು, ನನ್ನ ಮನೆ ಅಂತ ತಿಳ್ಕೊಂಡು ನಾನು ಬಂದೆ. ಹಸ್ತಕ್ಯನ್ನವನೀತ ಭಾಜನ ಮುಖೇ, ಇರಲಿ ಕನ್ಫ್ಯೂಸ್ ಆಗಿ ಬಂದಿರಬಹುದು. ಈ ಬೆಣ್ಣೆ ಬೆಣ್ಣೆಗಡಿಗೆಗೆ ಯಾಕೆ ಕೈ ಹಾಕಿದಿ ಅಂತ ಕೇಳಿದ್ನಂತ. ಕೇಳಿದ ಅವಳು. ಕೇಳಿದಾಗ ಬೆಣ್ಣೆ ಮುದ್ದೆ ಹಿಡ್ಕೊಂಡು ತೋರಿಸ್ತಾನೆ, ಎಷ್ಟು ಮೃದುವಾಗಿದೆ ಇದು, ಎಷ್ಟು ಕೋಮಲವಾಗಿದೆ ನೋಡು ಅಂದ. ಇರ್ಬೋದು, ಕೋಮಲ ಆದ್ರೆ ನೀನ್ಯಾಕೆ ತಗೊಂಡಿ? ನನ್ನ ಹೃದಯ ಬಹಳ ಕೋಮಲ ಮೃದು ಹೃದಯ ನಾನು, ನೀನು ಕಠೋರ ಹೃದಯಳು ನೀನು. ಈ ಮೃದುವಾದ ಬೆಣ್ಣೆ ನನ್ನ ಹೃದಯಕ್ಕೆ ಸೇರಿದ್ರೇನೆ ಮ್ಯಾಚಿಂಗ್ ಸರಿ ಹೋಗ್ತದೆ. ಇಲ್ಲದೆ ಇದ್ರೆ ಕಠೋರ ಹೃದಯದ ನಿನ್ನ ಹೊಟ್ಟೆಗೆ ಈ ಬೆಣ್ಣೆ ಸೇರಿತು ಅಂತಾದರೆ ಒಂದಕ್ಕೊಂದಕ್ಕೆ ಮ್ಯಾಚ್ ಆಗೋದಿಲ್ಲ. ಆದ್ರಿಂದ ನಾನು ಕೋಮಲ ಹೃದಯ, ಈ ಬೆಣ್ಣೆನೂ ಬಹಳ ಕೋಮಲ. ಕೋಮಲತೆಯಲ್ಲಿ ಬೆಣ್ಣೆಯಷ್ಟು ಕೋಮಲ ಮತ್ತೆ ಯಾವುದೂ ಇಲ್ಲ. ಹೃದಯದಲ್ಲಿ ನನ್ನ ಹೃದಯದಷ್ಟು ಕೋಮಲ ಹೃದಯ ಮತ್ತೆ ಯಾವುದೂ ಇಲ್ಲ. ಆದ್ರಿಂದ ಈ ಬೆಣ್ಣೆ ನಾನು ತಗೊಂಡೆ ಅಂದ. ಅವಳು ಹೇಳಿದ್ದು, ನೀನೆಷ್ಟು ಕೋಮಲ ಅಂತ ನನಗೆ ಗೊತ್ತು, ಮಹಾ ಕಠಿಣ ನೀನು, ಕಲ್ಲಿಗಿಂತ ಕಠಿಣ. ಯಾಕೆ ಅಂದ್ರೆ ನೀನು ಸಣ್ಣವಳಾಗಿದ್ದ ಸಣ್ಣವನಾಗಿದ್ದಾಗ ನಾನು ಇನ್ನು ಒಂದು ವಿಷಯ ಕೇಳಿದ್ದೀನಿ, ಶಕಟಾಕ್ಷ ಅಂತ ಒಬ್ಬ ಅಸುರ ಬಂದಿದ್ದ ಎತ್ತಿನ ಬಂಡಿ ರೂಪದಲ್ಲಿ. ಅದನ್ನ ಕೆಳಗಡೆ ನಿಮ್ಮಮ್ಮ ಮಲಗಿಸಿದ್ಲು. ನೀನು ಕಾಲಿನಿಂದ ಎತ್ತಿನ ಬಂಡಿ ಒದ್ದು ಅದನ್ನು ಪುಡಿ ಪುಡಿ ಮಾಡಿದ್ಯಂತೆ. ಇಂದು ಕೋಮಲಾಂಗನಾಗಿದ್ದರೆ ಆ ಎತ್ತಿನ ಬಂಡಿ ಪುಡಿ ಆಗ್ತಿತ್ತೇನೋ. ಎಂಥ ಕೋಮಲಾಂಗ ನೀನು, ಎತ್ತಿನ ಬಂಡಿ ಪುಡಿ ಮಾಡಿದವನಲ್ವೇ? ಆ ಕೃಷ್ಣ ಹೇಳ್ತಾನೆ, ನನಗೂ ಗೊತ್ತು, ನಾನು ಎತ್ತಿನ ಬಂಡಿ ಒದ್ದದ್ದು ಅಂಗಾಲಿನಿಂದ, ಅಂಗಾಲು ಮಾತ್ರ ಕಠೋರ. ಅಷ್ಟೇ ಅಲ್ಲ, ಆ ಅಂಗಾಲು ಕಠೋರ ಆದದ್ದು ಯಾಕೆ ಅಂದ್ರೆ, ಅದಕ್ಕೆ ಮುಂಚೆ ನೀನೊಂದ್ಸಲ ಬಂದು ನಮ್ಮ ಅಮ್ಮನ ಕೈಯಿಂದ ನನ್ನ ಎತ್ಕೊಂಡು ಎದೆ ಮೇಲೆ ನಿಲ್ಲಿಸ್ಕೊಂಡು ಮುದ್ದಾಡ್ತಿದ್ಯಂತೆ. ನಿನ್ನ ಎದೆ ಕಠೋರ, ನನ್ನ ಎದೆಗೂ ನನ್ನ ಕಾಲಿಗೂ ನಿನ್ನ ಎದೆಗೂ ಸಂಬಂಧ ಆಗಿ ನನ್ನ ಕಾಲದ ಕಠೋರ ಆಯಿತು ಅಂತ ಅವಳ ಮೇಲೆ ಹಾಕಿಬಿಟ್ಟದು. ಕಠೋರವಾದ ನಿನ್ನ ಹೃದಯಕ್ಕೆ ನನ್ನ ಅಂಗಾಲಿನ ಸಂಬಂಧ ಆದ್ರಿಂದ ಕಾಲು ಮಾತ್ರ ಕಠೋರ ಆಯಿತು, ಅದಕ್ಕೆ ಎತ್ತಿನ ಬಂಡಿ ಪುಡಿಯಾಗಿತ್ತು, ಹೃದಯ ಮಾತ್ರ ಕೋಮಲನೇ ನಂದು ಅಂತ. ಇನ್ನೊಂದ್ಸಲ ಒಬ್ಬ ಗೋಪಿಕಾಸ್ತ್ರೀ ಮನೆಗೆ ಹೋದಾಗ ಅವಳಿಗೆ ಸಿಟ್ಟು ಬಂದಿತ್ತು. ಇನ್ನೊಂದ್ಸಲ ಬಂದರೆ ನಿನ್ನ ಕಟ್ಟಿ ಹಾಕಿಬಿಡ್ತೇನೆ ನೋಡು ಕಂಬಕ್ಕೆ ಅಂದಂತೆ. ನಿನ್ನ ಕಟ್ಟಿ ಹಾಕ್ತೇನೆ ಅಂತಂದಾಗ ಕೃಷ್ಣ ಹೇಳ್ತಾನಂತೆ, ನನ್ನ ಕಟ್ಟಿ ಹಾಕಿಬಿಟ್ರೆ ಜಗತ್ತೇ ಕಟ್ಟಿ ಹಾಕಿದಾಗ ಆಗ್ತದೆ. ಯಾಕೆ? ನಾನು ಜಗದುದರ ವಿಶ್ವಂಭರ, ನಾನು ಇಡೀ ಜಗತ್ತೇ ನನ್ನ ಉದರದಲ್ಲಿದೆ, ನನ್ನನ್ನು ಕಟ್ಟಿ ಹಾಕ್ಲಿಕ್ಕೆ ಸಾಧ್ಯವೇ ನಿನಗೆ? ಅಂಥ ಹಗ್ಗ ಎಲ್ಲಿ ಸಿಗಬೇಕು? ಇಡೀ ಜಗತ್ತೇ ನನ್ನ ಉದರದಲ್ಲಿದೆ. ಅಷ್ಟೇ ಅಲ್ಲ, ನನ್ನನ್ನು ಕಟ್ಟಲಿಕ್ಕೂ ಸಾಧ್ಯ ಇಲ್ಲ. ಯಾಕೆಂದರೆ ಮುಕ್ತ ಜೀವರೆಲ್ಲ ನನ್ನ ಹೊಟ್ಟೆಯೊಳಗೆ ಇರೋದು. ಮುಕ್ತರಿಗೆ ಎಲ್ಲಿಯಾದರೂ ಬಂಧನ ಆಗ್ತದ? ಬಂಧನದಿಂದ ಮುಕ್ತಿ ಹೊಂದಿದವರೇ ಮುಕ್ತರು. ಅಂತಹ ಮುಕ್ತರು ನನ್ನ ಹೊಟ್ಟೆಯಲ್ಲಿರುವಾಗ ಅವ್ರನ್ನೇ ಕಟ್ಲಿಕ್ಕೆ ಸಾಧ್ಯ ಇಲ್ಲ, ನನ್ನನ್ನು ಹ್ಯಾಕೆ ಕಟ್ಲಿಕ್ಕೆ ಸಾಧ್ಯ ನಿನಗೆ ಅಂತ ತತ್ವ ಹೇಳ್ತಾ ಇದ್ದಾನೆ. ಹೀಗೆ ತತ್ವಗರ್ಭಿತವಾದ ಮಾತು. ಇನ್ನೊಬ್ಬ ಗೋಪಿಕಾಸ್ತ್ರೀ ಬಂದು ಹೇಳ್ತಾಳೆ, ಯಶೋದೆ, ನಿನ್ನ ಮಗ ಬಂದು ಹಾಲು ಮೊಸರು ಕುಡಿತಿದ್ದ ಸರಿ, ಗಡಿಗೆ ಬೇರೆ ಒಡೆದು ಹೋಗ್ತಿದ್ದ. ಹಾಲು ಕುಡಿಲಿ ಬೆಣ್ಣೆ ತಿನ್ಲಿ ಸರಿ, ಗಡಿಗೆ ಹೊಡಿತಿದ್ದ. ಬಹಳ ಸಿಟ್ಟು ಬರ್ತಿತ್ತು ನಮಗೆ, ಗಡಿಗೆಯಲ್ಲಿ ತರೋಣ ಮತ್ತೆ ಹೋಗಿ, ಗಡಿಗೆ ಬೇರೆ ಹೊಡಿತಿದ್ದ, ಸಿಟ್ಟು ಬಂತು. ಆದರೆ ಬೈಯೋಣ ಅಂತ ಹೋದರೆ ಆ ಕೋಮಲವಾದಂಥ ಮುಖ, ಆ ಚಂಚಲವಾದ ಕಣ್ಣು, ಅವನ ಮಂದಹಾಸ, ಆ ಮಲ್ಲಿಗೆಯಂತೆ ಮೊಗ್ಗಿನಂತೆ ಇರ್ತಕ್ಕಂಥ ಹಲ್ಲು, ಅದನ್ನೆಲ್ಲ ನೋಡಿದರೆ ಸಿಟ್ಟೇ ಹೋಗಿಬಿಡ್ಬೇಕು, ಹಾರಿ ಹೋಗ್ತಿತ್ತು ಸಿಟ್ಟು, ಹೊಡಿಲಿಕ್ಕೆ ಕೈ ಬರ್ತಾ ಇಲ್ಲ. ಆ ರೀತಿ ಜಗತ್ತನ್ನೇ ವಶಪಡಿಸ್ತಾ ಇದ್ದಾನೆ ಶ್ರೀಕೃಷ್ಣ ಅಂತ ಅವಳು ಬಂದು ಹೇಳ್ತಾ ಇದ್ದಾಳೆ. ಇನ್ನೊಬ್ಳು ಬಂದು ಹೇಳಿದ್ಲು, ಎಂಥ ಚುರುಕು ನಿನ್ನ ಮಗ. ಅವ್ರ ಮನೆಯಲ್ಲಿ ಏನು ಮಾಡಿದ್ದಾರೆ ಅಂದರೆ ನೆಲವು ಮಾಡಿ ಬೆಣ್ಣೆ ಇಟ್ಟಿದ್ದಾರೆ, ಅದು ಎತ್ತರ ನೆಲವು. ಕೃಷ್ಣ ಇಷ್ಟುದ್ದ ಇದ್ದಾನೆ ಅಷ್ಟೇನೆ, ಅಷ್ಟು ಗಿಡ್ಡ ಅವನು, ಸಣ್ಣ ಮಗು. ಹೋದ, ಬೆಣ್ಣೆ ಅಷ್ಟು ಎತ್ತರ ಇದೆ, ಹೇಗೆ ತೆಗಿಬೇಕು ಅಂತ ಯೋಚನೆ ಮಾಡಿದ. ಒಂದು ದೊಡ್ಡ ಕೊಳಗ ಇತ್ತು, ಆ ಕೊಳಗ ದಬ್ಬಿಕೊಂಡು ಆ ನೆಲುವಿನ ಕೆಳಗಡೆ ಬರೋ ಹಾಗೆ ಮಾಡಿದ. ಅಂತೂ ದಬ್ಕೊಂಡು ದಬ್ಕೊಂಡು ನಾವು ಕೊಳಗದ ಕೆಳಗಡೆ ಇಟ್ಟ. ಅದ್ರ ಮೇಲೆ ಏರಿ ನೋಡಿದ್ನಂತೆ, ಇನ್ನೂ ಎತ್ತರ ಇದೆ ಅಂತ ಅನಿಸ್ತು.
ಸಾಧಾರಣ ಅಂದಾಜಾಗ್ತದೆ, ಮಕ್ಕಳಿಗೆ ಗೊತ್ತಾಗೋದಿಲ್ಲ, ಸಿಕ್ಬಿಡ್ತದೇನೋ ಅಂತ ಎದ್ದು ನೋಡಿದ, ಏರಿ ನೋಡಿದ, ಸಿಗ್ಲಿಲ್ಲ. ಇನ್ನೂ ಸ್ವಲ್ಪ ಮೇಲೆ ಇದೆಯಲ್ಲ ಅಂತನಿಸ್ತು. ಒಂದು ಕೊಡ ನೋಡಿದ, ಅಲ್ಲಿ ಕೊಡ ತಂದು ಆ ಕೊಳಗದ ಮೇಲೆ ಡಬ್ಬ ಹಾಕಿದ್ನಂತೆ. ಕೊಡದ ಮೇಲೆ ಏರಿದ, ಇನ್ನೂ ಬೆಣ್ಣೆ ಸಿಗಲಿಲ್ಲ. ಅಲ್ಲಿ ಒಂದು ತಂಬಿಗೆ ಇತ್ತು, ತಂಬಿಗೆ ಹಾಕಿದ್ನಂತೆ. ಕೊಡದ ಮೇಲೆ ಒಂದು ತಂಬಿಗೆ ಡಬ್ಬ ಹಾಕಿ ಏರಿದ, ಆದರೂ ಸಿಗಲಿಲ್ಲ. ಆ ತಂಬಿಗೆ ಮೇಲೆ ಒಂದು ಲೋಟ ಇಟ್ಟನಂತೆ, ಅದ್ರ ಮೇಲೆ ಏರಿದ, ಆದರೂ ಸಿಗಲಿಲ್ಲ. ಆಮೇಲೆ ಒಂದು ಮಿಳ್ಳಿ ಅಂತ ಇರ್ತದೆ, ಈ ತೀರ್ಥಕ್ಕೆ ಇಟ್ಕೊಂಡಿರ್ತಾರೆ ಮನೆಯಲ್ಲಿ, ಅದು ಗಂಡ ಹೆಂಡತಿ ಇಬ್ಬರಿಗೆ ಸಾಕಾಗ್ಬೇಕು ಆ ತೀರ್ಥ, ಮೂರನೇವ್ರು ಬಂದ್ರೆ ಹಿಡಿಸೋದೇ ಇಲ್ಲ. ಅಂಥ ಸಣ್ಣ ಮಿಳ್ಳಿ ಇರ್ತದೆ, ಅದನ್ನು ಹಾಕಿದ, ಅದ್ರ ಮೇಲೆ ಏರಿದ್ನಂತೆ, ಬೆಣ್ಣೆ ಸಿಗ್ತದೆ. ಅಂತೂ ಬೆಣ್ಣೆ ಸಿಕ್ತು ಅಂತ ಆ ಮಿಳ್ಳಿ ಮೇಲೆ ಕುಣಿತಾ ಇದ್ದಾನಂತೆ ಕೃಷ್ಣ. ಬೆಣ್ಣೆ ಸಿಕ್ತು, ಬೆಣ್ಣೆ ಸಿಕ್ತು ಅಂತ, ಇಳಿಯೋ ಇಳಿಯೋ ಅಂತ ಇವಳು, ತಡಿ ಬೆಣ್ಣೆ ಸಿಕ್ತು ನನಗೆ ಅಂತ ಕುಣಿತಾ ಇದ್ದಾನೆ ಶ್ರೀಕೃಷ್ಣ. ಇಂಥ ವಿಚಿತ್ರ ಶಕ್ತಿಯ ಒಂದು, ಅದು ಹೇಗೆ ಬೀಳ್ಲಿಕ್ಕೆ ಸಾಧ್ಯ ಪಾತ್ರೆ? ಇವನ್ ಮನಸ್ಸಿನಲ್ಲಿ ಅಂದ್ಕೊಂಡ, ನನ್ನ ಪಾದಸ್ಪರ್ಶ ಆದ್ಮೇಲೆ ಬೀಳ್ತಾರೇನವರು, ನನ್ನ ಪಾದಸ್ಪರ್ಶ ಆದವರು ಬೀಳೋದೇ ಇಲ್ಲ ಅಂತ ಅವನ ತತ್ವ. ಅದರಿಂದ ಮಿಳ್ಳಿನೂ ಬೀಳೋದಿಲ್ಲ, ತಂಬಿಗೆ ಬೀಳಲಿಲ್ಲ, ಅದ್ರ ಮೇಲೆ ಎದ್ದು ಕುಣಿತಾ ಇದ್ದಂತೆ ಕೃಷ್ಣ. ಇನ್ನೊಬ್ಬ ಇನ್ನೊಂದು ಕಡೆ ಹೋದ, ಅಲ್ಲಿ ಕೊಳಗ ಪಾತ್ರೆ ಕೊಡ ಯಾವುದೂ ಇದ್ದಿಲ್ಲ, ಅದೆಲ್ಲ ಸುದ್ದಿ ಹಬ್ಬಿಬಿಟ್ಟಿತ್ತು. ಇವನು ಕೊಡ ಇದ್ರೆ ಕೊಡದ ಮೇಲೆ ಇರ್ತಾನೆ, ಕೊಳಗದ ಮೇಲೆ ಇರ್ತಾನೆ, ಯಾವುದೂ ಇಲ್ಲ ಅಂತ ಮಾಡಿ ಬರೇ ಬೆಣ್ಣೆ ಇಟ್ಟಿದ್ರು. ಏನ್ ಮಾಡ್ತಾನೆ ನೋಡೋಣ. ಕೃಷ್ಣ ಹೋದ, ನೋಡಿದ, ಎತ್ತರ ಇದೆ ನಿಲುವು, ಬೆಣ್ಣೆ ಸಿಗ್ತಾ ಇಲ್ಲ, ಕೊಳಗ ಇಲ್ಲ, ಕೊಡಗ ಕೊಡ ಇಲ್ಲ, ತಂಬಿಗೆ ಇಲ್ಲ, ಏನಿಲ್ಲ, ಏನ್ ಮಾಡೋದು ಅಂತ ಯೋಚನೆ ಮಾಡುವಾಗ ಇದೇ ಸಮಯ ಬೈಲಿಕ್ಕೆ ಅಂತ ಅವಳು ಬಂದಂತೆ. ಬೈಲಿಕ್ಕೆ ಯಾಕೋ ಬಂದಿದ್ದೆ ಕೃಷ್ಣ ಅಂತ ಬೈಯುವಾಗ ತಡಿ ಹೇಳ್ತೇನೆ ಅಂತ ಹಾರಿ ಅವಳು ಹೆಗಲ ಮೇಲೆ ಕೂತ್ಕೊಂಡು ಬೆಣ್ಣೆ ತೆಗೆದು ಬಂದದ್ದು ಒಳ್ಳೇದಾಯ್ತು, ನಾನು ಈ ಹೆಂಗಪ್ಪ ತೆಗೆಯೋದು ಅಂತ ಯೋಚನೆ ಮಾಡ್ತಿದ್ದೆ, ಸರಿಯಾದ ಸಮಯಕ್ಕೆ ಬಂದೆ ನೋಡಿ. ದೇವ್ರು ಕಳಿಸೋದು ಅಂದ್ರೆ ಹೆಂಗೆ ಕಳಿಸ್ತಾನೆ, ಟೈಮಿಗೆ ಸರಿಯಾಗಿ ಬಂದೆ, ಇನ್ನೆಷ್ಟು ಬೇಕಾದ್ರೆ ಬೈ ಪರವಾಗಿಲ್ಲ, ಬೆಣ್ಣೆ ಸಿಕ್ತು ಅಂತ. ಅವಳು ಬಂದು ಹೇಳಿದ್ದು ಗೋಪಿಕಾಸ್ತ್ರೀ ಹತ್ರ ಹೀಗೆ, ಯಶೋದೆ ಹತ್ರ ಹೀಗೆ ಹೇಳಿದ್ಲು. ಇನ್ನೊಬ್ಳು ಬಂದು, ಅವಳ ಮನೇಲಿ ಏನಾಗಿದೆ ಅಂದ್ರೆ ಕೃಷ್ಣ ಹೋಗಿ ಬೆಣ್ಣೆ ಕದೀತಾ ಇದ್ದ, ಸಿಕ್ಬಿದ್ದ, ಒಂದ್ ದಿವಸ ಸಿಕ್ಬಿದ್ದ. ಎಷ್ಟೋ ಸಲ ಹೇಳಿದಂತೆ, ನಮ್ಮ ಮನೆಗೆ ಬರಬೇಡ, ಬೆಣ್ಣೆ ತೆಗಿಬೇಡ, ನಮ್ಮ ಮನೆಯಲ್ಲೇ ಹುಡುಗರು ಬಹಳ ಇದ್ದಾರೆ, ಅವರಿಗೆ ಬೇಕು ಅಂತ. ಆದರೂ ಹೋಗಿ ಕದೀತಿದ್ದಂತೆ. ಒಂದ್ ದಿವಸ ಸಿಕ್ಬಿದ್ದ, ಕೈ ಹಿಡ್ಕೊಂಡು ಬೈದ್ಲು, ನೀನೆಲ್ಲೋ ನಿಮ್ಮ ಅಪ್ಪನಿಗೆ ಹುಟ್ಟಿಲ್ಲ ಅಂದ್ಬಿಟ್ಲಂತೆ. ಎಂಥ ಕೆಲಸ ಮಾಡ್ತಿದ್ದಿ, ಎಷ್ಟು ಹೇಳಿದ್ರು ಬೆಣ್ಣೆ ಕದೀತಿದ್ದಿ, ನಿಮ್ಮ ಅಪ್ಪನಿಗೆ ಹುಟ್ಟಿದವನಲ್ಲ ನೀನು, ಎಂಥ ಗುಣವಂತ ನಿಮ್ಮಪ್ಪ, ಬಂಗಾರದ ಮನುಷ್ಯ, ನೀನು ನೋಡಿದ್ರೆ ಇಷ್ಟು ಚೇಷ್ಟೆ ಮಾಡ್ತಿದ್ದಿ, ನಿಮ್ಮ ಅಪ್ಪನಿಗೆ ಹುಟ್ಟಿದವನಲ್ಲ ಅಂತ ಸಿಟ್ಟಿನಲ್ಲಿ ಅಂದರೆ ಕೃಷ್ಣ ಕುಣಿದಾಡ್ತಾನಂತೆ, ಈ ರಹಸ್ಯ ನಿನಗೆ ಹೆಂಗೆ ಗೊತ್ತಾಯ್ತು? ನಾನು ನಮ್ಮಪ್ಪನಿಗೆ ಹುಟ್ಟಿಲ್ಲ ಅನ್ನೋದು ನಿನಗೆ ಗೊತ್ತಾಯ್ತಲ್ಲ, ನಮ್ಮಮ್ಮನಿಗೆ ಗೊತ್ತಿದೆಯೋ ಇಲ್ಲ, ಹೇಳ್ತೀನಿ ತಡಿ ನಮ್ಮಮ್ಮಂಗೆ ಅಂತ ಹೊರಟ್ಬಿಟ್ಟ. ಇವಳಿಗೆ ಗಾಬರಿ. ಕೃಷ್ಣ ಹೋಗಿ ಹೇಳಿದ್ರೆ ಅವ್ರ ಅಮ್ಮನ ಹತ್ರ, ನಾನು ನಾನು ನಿನ್ನ ಗಂಡಂಗೆ ಹುಟ್ಟಿಲ್ವಂತೆ ಅಂತಂದ್ರೆ ಏನ್ ಅರ್ಥ? ಇಬ್ರಿಗೂ ಮಾರಾಮಾರಿ ಜಗಳ.
ಅದಕ್ಕೋಸ್ಕರ ಕೃಷ್ಣನ ಅವಳೇ ಹಿಡಿದು ನಿಲ್ಲಿಸಿ ತಾನೇ ಬಂದು ಯಶೋದೆ ಹತ್ರ ಹೇಳ್ತಿದ್ದಾಳಂತೆ, ಯಶೋದೆ ಕೃಷ್ಣ ಏನಾದರೂ ಬಂದು ಹೇಳಿದರೆ ನೀನು ಯಥಾರ್ಥವಾಗಿ ತಿಳ್ಕೋಬೇಡ, ಸಿಟ್ಟಿನಲ್ಲಿ ನಾನೊಂದು ಮಾತಾಡಿಬಿಟ್ಟೆ ಅಂತ ಅಂದ್ಲಂತೆ. ನಮ್ಮಿಬ್ಬರಿಗೂ ಜಗಳ ಹಚ್ಚಿರೋ ಕೆಲಸ ಮಾಡ್ತಾ ಇದ್ದ. ನಾನು ಹೇಳಿದ್ದು ಸುಮ್ಮನೆ ಸಿಟ್ಟಿನ ಭರದಲ್ಲಿ. ಕೃಷ್ಣನ ಒಳ ಅರ್ಥ ಏನು ಅಂತಂದ್ರೆ, ಬರೇ ನಾನು ನಂದಗೋಪನಿಗೆ ಹುಟ್ಟಿಲ್ಲ ಅಂತಷ್ಟೇ ಅಲ್ಲ, ಯಾರಿಗೂ ಹುಟ್ಟಿಲ್ಲ, ವಸುದೇವನಿಗೂ ಹುಟ್ಟಿಲ್ಲ, ನಂದಗೋಪನಿಗೂ ಹುಟ್ಟಿಲ್ಲ, ಎಲ್ಲರೂ ನನಗೆ ಹುಟ್ಟಿದವರು ಅಂತ ಅವನ ತತ್ವ. ಇಡೀ ಜಗತ್ಪತಿಯೇ ನಾನು, ಜಗತ್ಪಿತನೇ ನಾನು. ಇನ್ನೊಬ್ಳು ಬಂದ್ಲು, ಯಶೋದೆ ನಿಮ್ಮ ಮಗನಿಗೆ ಬಹಳ ಚೇಷ್ಟೆ, ಚೇಷ್ಟೆ ಅಂದ್ರೆ ಏನು, ನಾಸ್ತಿಕ, ನಾಸ್ತಿಕನಾಗಿ ಬಿಟ್ಟಿದ್ದಾನೆ. ಈಗಿಂದಲೇ ಅವನಿಗೆ ಸ್ವಲ್ಪ ದೇವರು ದಿಂಡ್ರು ಭಕ್ತಿ ಹೇಳ್ಕೊಡು, ದೊಡ್ಡವರಾದ್ಮೇಲೆ ಬರೋದಿಲ್ಲ. ಸಣ್ಣವರಿದ್ದಾಗ ಬಂದದ್ದೇ ದೊಡ್ಡವರಾಗ ಹೊತ್ತಿಗೆ ಹೋಗಿಬಿಟ್ಟಿರ್ತದೆ. ಇನ್ನು ಈಗಂತೂ ಬರದೇ ಇದ್ರೆ ಮತ್ತೆ ಬರೋದೇ ಇಲ್ಲ. ಯಾಕೆ ಏನಾಯ್ತು ಅಂತಂದ್ರೆ, ಅಲ್ಲ ನಮ್ಮ ಮನೆಗೆ ಬಂದು ಹಾಲು ಕದೀತಾ ಇದ್ದ, ಕುಡಿದ್ಬಿಟ್ಟ, ಗಟ್ಟೆ ಗಟ್ಟೆ ಕುಡ್ದ, ದೇವರಿಗೆ ಸಮರ್ಪಣೆ ಮಾಡ್ಲಿಕ್ಕೆ ಇಟ್ಟಿದ್ದೇವೋ, ಸಮರ್ಪಣೆ ಆದ್ಮೇಲಾದ್ರೂ ಬಂದು ಕುಡಿ, ಈಗ ಬೇಡ ಅಂತಂದ್ರೆ ದೇವರಿಗೆ ಸಮರ್ಪಣೆಗೆ ಇಟ್ಟಿದ್ದೀರಾ, ನಾನೇ ದೇವರು, ಮತ್ತೆ ಯಾವ ದೇವರಿದ್ದಾರೆ ಅಂತ ಹೇಳಿ ತಾನೇ ಕುಡ್ದು ಹಾಕಿದ್ದಾನೆ. ಇದಂ ಹಿ ದೇವಸ್ಯ ಸಮರ್ಪಣಾರ್ಹಂ ಇತೀರಿತೆ ತರ್ಹಿ ಅಹಮೇವ ದೇವಃ ಸಯಿತ್ತಮಾಭಾಷ್ಯತ ದೇವ ಭುಂಕ್ತೆ ನ ದೇವಿ ಪುತ್ರಸ್ತವ ದೇವ ಭಕ್ತಃ. ನಿನ್ನ ಮಗ ದೇವರ ಭಕ್ತನಲ್ಲ, ಅಹಂ ಬ್ರಹ್ಮಾಸ್ಮಿ, ನಾನೇ ದೇವರು ಅಂತ ಈಗಲೇ ಶುರು ಮಾಡಿಬಿಟ್ಟಿದ್ದಾನೆ. ಇನ್ನೊಬ್ಳು ಬಂದು, ಇನ್ನೊಂದು ಒಬ್ಳಲ್ಲ, ಇಬ್ರು ಮೂರು ಜನ ಬಂದರು. ಅವರೇನು ಮಾಡಿದ್ದಾರೆ ಅಂದರೆ, ಒಂದು ನಾಲ್ಕೈದು ಮಂದಿ ಗುಂಪು, ಒಂದು ಗುಂಪು ಮಾಡಿಕೊಂಡು, ಕೃಷ್ಣ ಇವತ್ತು ಬಂದರೆ ನಾವೇ ಚೆನ್ನಾಗಿ ಕುಡಿಸಿಬಿಡೋಣ ಹಾಲು ಅಂತ ಅಂದ್ಕೊಂಡ್ರು. ನಮ್ಮ ಮನೆ ಇದ್ದ ಹಾಲು ಇನ್ನೊಂದು ಲೀಟ್ರ್ ಜಾಸ್ತಿ ತಗೊಂಡು ಯಥೇಚ್ಛ ಕುಡಿಸಿಬಿಡೋಣ, ಎಲ್ಲರೂ ಪ್ರೀತಿಯಿಂದ ಅವನು ಕುಡಿತಾನೆ, ನಾವು ಕುಡಿಸಿಬಿಡೋಣ. ಆಮೇಲೆ ಅಜೀರ್ಣ ಆಗಿ ಒಂದು ವಾರ ಮನೆಯಲ್ಲೇ ಇರ್ತಾನೆ, ಈ ಕಡೆ ಬರ್ಲಿಕ್ಕೆ ಪುರುಸೊತ್ತೇ ಆಗೋದಿಲ್ಲ ಅಂತ ಮಾತಾಡಿಕೊಂಡು ಎಲ್ಲರೂ ಕರೆದು ಕರೆದು ಕೃಷ್ಣನ ಹಾಲು ಕುಡಿಸಿದ್ರಂತೆ. ಇವನಿಗೆ ಆಶ್ಚರ್ಯ, ದಿನ ಬೈತಿದ್ರು, ಇವತ್ತು ಕರೆದು ಕರೆದು ಕೊಡ್ತಿದ್ದಾರಲ್ಲ ಅಂತ. ಎಲ್ಲರ ಮನೆಗೆ ಹೋಗಿ ಹಾಲು ಕುಡ್ದ. ಇವರೆಲ್ಲ ನಿಶ್ಚಿಂತರಾಗಿದ್ದಾರೆ, ಮಾರನೇ ದಿನ ಗ್ಯಾರಂಟಿ ಬರೋದಿಲ್ಲ ಕೃಷ್ಣ. ಇಷ್ಟು ಹಾಲು ಕುಡಿದ್ಮೇಲೆ ಹೊಟ್ಟೆ ಹೇಗೆ ಸರಿ ಇರ್ತದೆ, ಬರೋದೇ ಇಲ್ಲ ಅಂತ ನಿಶ್ಚಿಂತವಾಗಿದ್ದರೆ ಮತ್ತೆ ಯಥಾ ಪ್ರಕಾರ ಬಂದು ಹಾಲು ಕದ್ದಿದ್ದಾನೆ. ಅವರೇ ಬಂದು ಹೇಳ್ತಾರೆ, ಯಶೋದೆ ನಿನ್ನ ಮಗನ ಹೊಟ್ಟೆಯಲ್ಲಿ ಭೂತ ಸೇರ್ಕೊಂಡಿದ್ದೀಯೇನೋ, ಈಗ ಯಾರಾದರೂ ಮಾಂತ್ರಿಕ ತೋರಿಸ್ಬಿಡು, ಯಾಕೆಂದ್ರೆ ಎಷ್ಟು ಮನೆಯಲ್ಲಿ ಹಾಲು ಮೊಸರು ಬೆಣ್ಣೆ ಎಲ್ಲ ತಿಂದಿದ್ದಾನೆ, ಎಲ್ಲ ಜೀರ್ಣ ಮಾಡ್ಕೊಂಡಿದ್ದಾನೆ, ಆದರೂ ಏನೂ ಆಗಿಲ್ಲ ಅಂದ್ರೆ ಅವನ ಹೊಟ್ಟೆಯಲ್ಲಿ ಭೂತ ಸೇರ್ಕೊಂಡಿದ್ದೀಯೋ ಏನೋ. ಹೌದು, ಕೃಷ್ಣನ ಹೊಟ್ಟೆಯಲ್ಲೇ ಎಲ್ಲ ಭೂತಗಳು ಅಂದ್ರೆ ಪ್ರಾಣಿಗಳಿರೋದು ಅವನ ಹೊಟ್ಟೆಯಲ್ಲೇ. ಇವ್ರ ಮನೆ ಹಾಲು ಆ ಕೃಷ್ಣನ ಹೊಟ್ಟೆಯಲ್ಲಿರೋ ಜೀವರಿಗೆ ಎಲ್ಲಿ ಸಾಕಾಗ್ತದೆ? ಎಷ್ಟು ಜೀವರಾಶಿಗಳಿದ್ದಾರೆ ಅವನ ಹೊಟ್ಟೆಯಲ್ಲಿ. ಇನ್ನೊಬ್ಳು ಬಂದ್ಲು, ಅವಳು ಅಡಿಗೆ ಮನೆಯಲ್ಲಿ ಸದಾ ಕತ್ತಲೆ ಮಾಡಿಟ್ಬಿಟ್ಟಿದ್ದಂತೆ. ಕಿಟಕಿಗೆಲ್ಲ ಕಪ್ಪು ಬಟ್ಟೆ ಹಾಕಿ ಕಪ್ಪು ಬಣ್ಣ ಅಂಟಿಸಿ ಬಲ್ಬ್ ತೆಗೆದು ಇವಳು ಹೋಗ್ಬೇಕಾದ್ರೆ ಟಾರ್ಚ್ ಹಿಡ್ಕೊಂಡೇ ಹೋಗ್ಬೇಕು. ಅಂಥ ಪ್ರಸಂಗ ಕತ್ತಲೆ, ಕೃಷ್ಣನಿಗೆ ಕಾಣಿಸಿರಬಾರ್ದು, ಬೆಣ್ಣೆಯಲ್ಲಿಟ್ಟಿದ್ದೀವಿ ಅಂತ ಕಾಣಿಸಿರಬಾರ್ದು. ಆ ಉಪಾಯ ಮಾಡಿ ಅಡಿಗೆ ಮನೆ ತುಂಬ ಕತ್ತಲೆ. ಅಷ್ಟೇ ಅಲ್ಲದೇನೆ ದಾರಿಯಲ್ಲಿ ಅಲ್ಲೊಂದು ಇಲ್ಲೊಂದು ಪಾತ್ರೆ ಇಟ್ಟಿದ್ಲಂತೆ. ಆ ಕತ್ತಲೆಯಲ್ಲೇ ಕೃಷ್ಣ ನಡ್ಕೊಂಡು ಹೋಗುವಾಗ ಪಾತ್ರೆ ಎಡವಿ ಬಿದ್ದು ಶಬ್ದ ಆಗಲಿ ಅಂತ ಅಷ್ಟೆಲ್ಲ ಮಾಡಿದ್ದಾಳೆ ಏರ್ಪಾಡು ಕೃಷ್ಣನ್ ಕಂಡು ಹಿಡಿಲಿಕ್ಕೆ. ಮತ್ತೆ ಎಲ್ಲೋ ತನ್ನ ಪಾಟಿಗೆ ತಾನು ರೂಮ್ನಲ್ಲಿ ಕೂತಿದ್ಲು. ಕೃಷ್ಣ ಹೋಗಿದ್ದಾನೆ, ಒಂದು ಪಾತ್ರೆ ಎಡವಲಿಲ್ಲ. ಎಡವೋದೆಲ್ಲ ನಾವಷ್ಟೇ, ಅವನು ಯಾಕೆ ಎಡವುತ್ತಾನೆ, ಎಡವೋದೆಲ್ಲ ನಮಗೆ ಬಿಟ್ಟಿದ್ದಾನೆ. ಒಂದು ಪಾತ್ರೆ ಎಡವಲಿಲ್ಲ, ಶಬ್ದ ಮಾಡಲಿಲ್ಲ, ಮೆಲ್ಲ ಹೆಜ್ಜೆ ಇಟ್ಕೊಂಡು ಸರಿಯಾಗಿ ನೆಲವಿನ ಹತ್ರನೇ ಹೋಗಿ ಬೆಣ್ಣೆ ತೆಗೆದುಕೊಂಡು ಹೋಗಿದ್ದಾನೆ. ಎಷ್ಟು ಆಶ್ಚರ್ಯ ಆಯ್ತು ಅವಳಿಗೆ. ಬಂದು ಹೇಳ್ತಾಳೆ ಯಶೋಧಾದೇವಿ ಹತ್ರ, ಶ್ರೀಕೃಷ್ಣ ಈ ರೀತಿ ಬಂದು ಕತ್ತಲೆಯಲ್ಲಿ ಆ ಬೆಣ್ಣೆ ಕದ್ಕೊಂಡು ಹೋಗಿದ್ದಾನೆ, ಒಂದು ಪಾತ್ರೆ ಎಡವಲಿಲ್ಲ, ಸೂರ್ಯಚಂದ್ರರು ಕೃಷ್ಣನ ಕಣ್ಣಲ್ಲಿದ್ದಾರೇನೋ ಅಂತಂದಂತೆ.